ನಮಸ್ಕಾರ, ನಾನು ನಿಮ್ಮ ಅರುಣೋದಯ ಗುರುಜಿ. ನಾವು ವಾಸ್ತು ದೋಷದ್ದು, ಗೃಹ ದೋಷದ್ದು, ಕಂಪನಿ ದೋಷದ್ದು, ಯಾವುದೇ ದೋಷ, ಮಾಟ ಮಂತ್ರ ಯಂತ್ರ ತಂತ್ರ, ಯಾವುದೇ ಏನೇ ಭೂಮಿ ದೋಷ ಅಥವಾ ಪ್ರತಿಯೊಂದು ಯಾವುದೇ ದೋಷವಿದ್ದರೂ ಸಹ ಇದನ್ನೆಲ್ಲ ನಾವು ಹೋಮದ ಮುಖಾಂತರ ನಾವು ಮಾಡಿಕೊಡ್ತೇವೆ. ಇನ್ನು ಈ ಹೋಮ ವಿಶೇಷವಾಗಿ ನಾವು ಹೋಮವನ್ನು ಪ್ರತಿದಿನವೂ ನಾವು ಪ್ರತಿದಿನವೂ ನಾವು ಯಾರೇ ಬಂದರೂ, ಯಾರೇ ಪರಿಹಾರ ಅಂತ ಬಂದರೂ ನಾವು ಅವರಿಗೆ ಹೋಮದ ಮುಖಾಂತರ ಅವರ ಸಮಸ್ಯೆಗಳನ್ನು ನಾವು ಸರಿಪಡಿಸಿಕೊಡ್ತೇವೆ. ನೀವು ನೋಡಬಹುದು, ಹೋಮ ಸಹ ಮಾಡ್ತಾ ಇದ್ದೇವೆ ಈಗ. ನಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ, ಕರೆ ಮಾಡಿ, ಬುಕ್ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.